Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಶ್ರೀಕೃಷ್ಣನ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಿದ ಯಾದವ ಕುಲಬಾಂಧವರು. ಕೃಷ್ಣನ ಜನ್ಮದಿನವನ್ನು ಕೃಷ್ಣಾಷ್ಟಮಿಯಾಗಿ ಜಗತ್ತಿನಾದ್ಯಂತ ಸಂಭ್ರಮದಿಂದ ಕೃಷ್ಣ ಭಕ್ತರು ಆಚರಿಸುತ್ತಿದ್ದಾರೆ. ದುಷ್ಟರ ಸಂಹಾರಕ್ಕೆ ಅವತರಿಸಿದ ವಾಸುದೇವನು ತನ್ನ ಲೀಲಾ ವಿನೋದದಿಂದ ಜಗದ ಜನರಿಗೆ ಆನಂದ ಉಂಟು ಮಾಡಿರುತ್ತಾನೆ. ಇಂದು ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಯಾದವ ಕುಲಬಾಂಧವರಿಂದ ಶಿಡ್ಲಘಟ್ಟ ನಗರದ ಟಿಬಿ ರಸ್ತೆಯಲ್ಲಿರುವ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ವಿಶೇಷ ಅಲಂಕಾರ ಮಾಡಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಲಾಗಿತ್ತು. ಶಾಸಕ ರವಿಕುಮಾರ್ ಮಾತನಾಡಿ, ಶ್ರೀಕೃಷ್ಣ ಜಗತ್ತನ್ನು ಉಳಿಸಲು ಅವತಾರವೆತ್ತಿದ್ದು, ಅವರ ಕುಲಬಾಂಧವರು ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಸುತ್ತಿದ್ದು, ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಯಾದವ ಕುಲಬಾಂಧವರು ವಿಜೃಂಭಣೆಯಿಂದ ನಡೆಸುತ್ತಿದ್ದು, ಸಮಸ್ತ ನಾಗರಿಕರಿಗೆ ಹಾಗೂ ಶ್ರೀಕೃಷ್ಣನ ಕುಲಬಾಂಧವರಿಗೆ ಒಳ್ಳೆಯದಾಗಲಿ ಎಂದು ತಿಳಿಸಿದರು.
ಶುಭಾಶಯಗಳು ಹೇಳ್ತಾ, ಏನಿವತ್ತು ಇಡೀ ನಾಡಿನಲ್ಲಿ ರೈತರು ಹಿಂದಿನ ವರ್ಷ ಬಹಳಷ್ಟು ಕಷ್ಟದಲ್ಲಿರೋದ್ರಿಂದ ಆ ಭಗವಂತನಿಗೆ ಇವತ್ತು ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಈ ನಾಡಿನಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ಹಾಗೂ ಈ ನಾಡಿನ ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕಲಿ ಅಂತೇಳಿ ಇವತ್ತು ಆ ಭಗವಂತನ ಮುಂದೆ ಒಂದು ಸಂಕಲ್ಪವನ್ನು ಮಾಡ್ತಾ, ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ಶ್ರೀಕೃಷ್ಣನ ಕುಲಬಾಂಧವರಿಗೆ ವಿಶೇಷವಾಗಿ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಕೆಪಿಸಿಸಿ ಕೋಆರ್ಡಿನೇಟರ್ ರಾಜುಗೌಡ ಮಾತನಾಡಿ, ನಾಡಿನಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿದ್ದಾರೆ. ಈ ಕ್ಷೇತ್ರದ ಜನತೆಗೆ ಆ ಶ್ರೀಕೃಷ್ಣನ ಆಶೀರ್ವಾದದಿಂದ ಉತ್ತಮ ಮಳೆಯಾಗಿ ರೈತರು ಉತ್ತಮ ಬೆಳೆಗಳನ್ನು ಬೆಳೆದು ಬೆಂಬಲ ಬೆಲೆ ಸಿಗಬೇಕು, ರೈತರು ನೆಮ್ಮದಿಯಾಗಿ ಜೀವಿಸಬೇಕು ಎಂದರು. ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು ಮಾತನಾಡಿ, ಮಹಾಭಾರತದಲ್ಲಿ ಪಾಂಡವರ ಪರ ನಿಂತು ಧರ್ಮೋದ್ಧಾರಕನಾಗಿ ವಿಶಿಷ್ಟವಾದ ಸ್ಥಾನವನ್ನು ತುಂಬಿದ ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸುತ್ತಿರುವುದಕ್ಕೆ ಸಂತಸ ತಂದಿದೆ. ರಾಜ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ನೆಲೆಗೊಳಿಸಿ ಸರ್ವರಿಗೂ ಒಳಿತನ್ನೇ ಮಾಡಲಿ ಎಂದು ಆ ಗೋಪಾಲನ ಸನ್ನಿಧಿಯಲ್ಲಿ ಬೇಡಿಕೊಂಡರು.
ಬಹಳ ವಿಶೇಷವಾಗಿ ಶ್ರೇಷ್ಠವಾದಂತ ದಿನಾನೇ ಅಂತ ನಾವು ಭಾವಿಸ್ಬೋದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಶ್ರೀಕೃಷ್ಣನ ಆರಾಧನೆ ಮಾಡೋಂಥದ್ದು, ಮತ್ತೆ ಅವನ ಆರಾಧನೆ ಮಾಡಿ ಪೂಜೆ ಮಾಡಿ ಅವನ ದೇವದೇಶಗಳನ್ನ ಇಡೀ ಪ್ರಪಂಚಕ್ಕೆ ಸಾರಂತದ್ರ ಮೂಲಕ, ಗೀತಾನ ನಾವು ಸಾರಂತದ್ರ ಮೂಲಕ ಈ ಒಂದು ವಿಶಿಷ್ಟವಾದ ದಿನನ ಆಚರಣೆ ಮಾಡ್ತಾ ಇರೋಂಥದ್ದು ನಮ್ಮೆಲ್ರಿಗೂ ಒಂದು ಸಂತೋಷದ ದಿನ. ಎಲ್ಲರೂ ಸಹ ಪ್ರಯತ್ನ ನಮ್ಮದಾಗಿರ್ಬೇಕು, ಫಲ ಭಗವಂತದಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಬೆನ್ನಿಂದೆ ನಿಂತು ನಮ್ಮೆಲ್ಲರೂ ಸಹ ರಕ್ಷಿಸ್ತಾನೆ ಆ ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ ನಮ್ಗೆ ಒಂದು ಬಲವಾದಂತ ನಂಬಿಕೆ. ಆ ನಿಟ್ಟಿನಲ್ಲಿ ಶ್ರೀಕೃಷ್ಣನಂತ ಗುರು, ಜಗತ್ತಿಗೆ ಗುರುವಾದಂತ ಆ ಒಬ್ಬ ಶ್ರೇಷ್ಠ ಒಂದು ನಾಯಕ, ದೇವರು, ಗುರು ಅಂತ ನಾವೇನೆಲ್ಲ ಸಂಬೋಧನೆ ಮಾಡಿದ್ರು ಸಹ ಅದು ಅವರಿಗೆ ಶ್ರೇಷ್ಠವಾದಂತ ನಾಮಧೇಯವಾಗ್ತದೆ. ಇಡೀ ಮಹಾಭಾರತನ ತನ್ನ ಪ್ರಪಂಚ ಉಳಿಬೇಕು, ನ್ಯಾಯ ಉಳಿಬೇಕು, ನ್ಯಾಯದ ಪರವಾಗಿ ನಾನು ನಿಲ್ತೀನಿ ಅಂತೇಳಿ ಮಹಾಭಾರತದಲ್ಲಿ ಕೇವಲ ನ್ಯಾಯದ ಪರವಾಗಿ ನಿಂತಿದ್ದಂತ ಪಾಂಡವರ ಪರವಾಗಿ ಸಾರಥಿಯಾಗಿ ನಿಂತು ಯುದ್ಧದಲ್ಲಿ ಗೆದ್ದು ಧರ್ಮೋದ್ಧಾರಕನಾಗಿ ಒಂದು ಆ, ಒಂದು ವಿಶಿಷ್ಟವಾದಂತ ಸ್ಥಾನನ ತುಂಬಿದಂತವರು ಶ್ರೀಕೃಷ್ಣ ಪರಮಾತ್ಮ. ಅವರ ಒಂದು ಜನ್ಮದಿನಾನ ಆಚರಣೆ ಮಾಡ್ತಾರಂತದ್ದು ನಮ್ಮೆಲ್ಲರ ಒಂದು ಆ, ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಆ ಪರಮಾತ್ಮ ಎಲ್ರಿಗೂ ಶುಭ ಕೋರ್ಲಿ, ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಎಲ್ರಿಗೂ ಶುಭ ಹಾರೈಸ್ತೇನೆ.
ಬಿಜೆಪಿ ಮುಖಂಡ ಆನಂದಗೌಡರು ದೇವರ ದರ್ಶನ ಪಡೆದು ಯಾದವ ಕುಲಬಾಂಧವರಿಗೆ ಶ್ರೀಕೃಷ್ಣನ ಶುಭಾಶಯಗಳು ತಿಳಿಸಿದರು.
ವಿಶೇಷವಾಗಿ ಶಿಡ್ಲಘಟ್ಟ ಜನಸಾಮಾನ್ಯರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಏನು ವಿಶೇಷವಾಗಿ ನಮ್ಮ ಕುಲ ಬಾಂಧವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಈ ವಿಶಿಷ್ಟವಾದ ಆಚರಣೆಯನ್ನು ವರ್ಷ ವರ್ಷ ಮಾಡೋದ್ರ ಮುಖಾಂತರ ನೋಡ್ತಾ ಇದೀವಿ ನಾವು. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಇನ್ನೂ ವಿಜೃಂಭಣೆ, ಅಂದ್ರೆ ವರ್ಷದಿಂದ ವರ್ಷ ಜನಗಳಿಗೆ ದ- ದೈವದ ಮೇಲೆ ಇರ್ತಕ್ಕಂಥ ಭಕ್ತಿ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಮುಂಬರುವ ದಿನಗಳಲ್ಲಿ ನಮ್ಮ ರೈತ ಬಾಂಧವರಿಗೆ ಒಳ್ಳೆಯ ಮಳೆ ಆಗೋದ್ರ ಮುಖಾಂತರ ಬೆಳೆ ಆಗಿ ಅವ್ರಿಗೆ ಒಳ್ಳೆ ಬೆಲೆ ಸಿಕ್ಕಿ ಅವರ ಜೀವನ ಸಮೃದ್ಧಿ ಆಗ್ಲಿ ಅಂತೇಳಿ ಆ.
ಕಾರ್ಯಕ್ರಮದಲ್ಲಿ ಯಾದವ ಸಂಘದ ಅಧ್ಯಕ್ಷ ಸಿ ಅಶ್ವಥಪ್ಪ, ಕಾರ್ಯದರ್ಶಿ V Devaraj, tahsildar B N Swamy, Muniyappa, Tadur Raghu, D V Venkatesh, Anjaneyagowda, Arikere Muniraj, ವಕೀಲ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ವಕೀಲರಾದ ಮುನಿರಾಜ್, ಲಕ್ಕಳ್ಳಿ ಸುರೇಶ್, ನಾರಾಯಣಸ್ವಾಮಿ, ಲಕ್ಷ್ಮಣ್, ನವೀನ್, ಸುರೇಶ್ ಹಾಗೂ ತಾಲೂಕಿನ ಎಲ್ಲ ಯಾದವ ಕುಲಬಾಂಧವರು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಭಕ್ತಾದಿಗಳು ತಮ್ಮ ಬೆಲೆಬಾಳುವ ಆಭರಣಗಳ ಬಗ್ಗೆ ಎಚ್ಚರಿಕೆಯಿಂದ ಸೂಚನೆ.